ವಿಶೇಷ ಆಗಿ ಹಿಂಗೆಲ್ಲ ಹಾ, ಈ ಲೆವೆಲ್ಕ್ ಮೇಕಪ್ ಇರ್ಲಿಕ್ಕೂ ನಡೀತೈತಿ ಈಗ ಅವ್ರಿಗೆ. ಮೊದಲ್ ಹೆಂಗಿತ್ತು, ಫೋಟೋ ತಕ್ಕೋಬೇಕಾರ, ವಿಡಿಯೋ ಮಾಡ್ಬೇಕಾರ ಮೇಕಪ್ ಮಾಡ್ಕೊಂಡ್ ಬರ್ತಂತ. ಈಗ ಇನ್ಸ್ಟಾಗ್ರಾಮ್ದಾಗ ಇಟ್ಟು ಕೆಟ್ಟ ಮನುಷ್ಯ ಆಗಿಬಿಟ್ಟ, ಫಿಲ್ಟರ್ಗಳು ಕೊಟ್ಟಿವ್ರಿಗೆ. ಗಮ್ಮ ನಾರಾಕತ್ರ ಅಲ್ಲೇ ಫಿಲ್ಟರ್ ಹಾಕಿ ಚಂದ ಕಾಣ್ತಾರ ಹುಡುಗಿಯರ, ಬೆಕ್ಕಿನ ಮೇಲೆ ಗೊತ್ತಾಗೋತ್ ನಮಗ್. ಆ ಫೋಟೋ ಬೇರೆ ಹಿಂಗ. ಒಂದ್ ನಮ್ಮ ಹುಡುಗರು ಒಂದು ಗತ್ತಪ್ಪ ಹಿಂಗ. ಒಂದು ಗತ್, ಇವ್ರದೊಂದು ಗತ್ ಬ್ಯಾರನ. ನ್ಯಾಲಿಗೆ ಹೊರಗೆ ತೆಗೆದು ಒಂದು ಕಣ್ಣು ಮುಚ್ಚಿ ಏನ್ ಫೋಟೋ ತಕೊಂಡ್ರು ಲಕ್ವಾ ಹೊಡಿತು. ಹಾ, ಏನು ಒಂದು ಗೊತ್ತಾಗೋಲ್ಲ. ವಿಶೇಷವಾಗಿ ಏನ್ ಕೆನರ ಬರಾತವ ಮಮ್ಮ, ಏನು ಮಾಡಾಕ್ ಬರ್ದಿಲ್ಲ. ಸೊ ಕೆಲವೊಂದು ಟೈಮ್ ಕನಸ್ತೈತಿ, ಮೊಬೈಲ್ದಿಂದ ಏನೇನು ಬತ್ತಪ್ಪ ಜಗತ್ತಿನಾಗ. ಒಂದೊಂದು ಟೈಮ್ ಕನಸ್ತೈತಿ, ಎಷ್ಟೋ ಕಲಾವಿದರು ನಮ್ಮ ಉತ್ತರ ಕರ್ನಾಟಕ ಹೊರಗೆ ಬಂದು ಬಂದಿಲ್ಲ ಮೊಮ್ಮಗರ್ಯ. ಮತ್ ನೀ ಯಾವಾಗ ಬರಾವ? ನೀ ಎಲ್ಲೇ ರಾಮ? ನೀನು ಬಾ ಆಟ. ಸೊ ಜಾನಪದ ಕ್ರೇಜ್ ನಮ್ಮ ಲೆವೆಲ್, ಈ ಲೆವೆಲ್ ನಮ್ಮ ಭಾಗದಾಗ ನಮ್ಗೆ ಇಟ್ಟು ಹೆಮ್ಮೆ ಅನಿಸ್ತೈತಿ. ಎಲ್ಲಿ ಹೋದ್ರೆ ಸಿನಿಮಾ ಹಾಡ ಬಂದಾಗ್ಯಾವ ಈಗ. ಸಿನಿಮಾ ಹಾಡುಗಳು ಬಂದಾಗ್ಯಾವ. 2 ವರ್ಷದಾಗ ಬೆಳೆದನ ರಾಣಿ. ಆಕ್ಚುಲಿ ಬಾಳ ಒಂದೊಂದು ಫೀಲಿಂಗ್ಸ್ ಯಾರು ಅರ್ಥ ಮಾಡ್ಕೊಂಡ್ರ ಗೊತ್ತಿಲ್ಲ. ಅದೇನ್ ಜಗ್ಗಲ್ಲ ರಾಣಿ. ಆಕ್ಚುಲಿ ಅದೊಂದು ನಾವು ಅರ್ಥ ಒಂದು ನಿಜವಾಗ್ಲೂ 2 ವರ್ಷದಾಗ ಬೆಳೆದನ ಅನ್ನುವಂತ ಅದು ಲಿರಿಕ್ಸ್ ಅದು ಯಾರಿಗೂ ಒಂದು ಹೆಂಗ್ ಅನಿಸ್ತದೆ ಗೊತ್ತಿಲ್ಲ. ಒಂದು ದಾಟಿ ಬಂದ ಜರ್ನಿ ಅದ ಕೆಲವೊಬ್ರಿಗೆ ಅರ್ಥ ಆಕತಿ, ಕೆಲವೊಬ್ರಿಗೆ ಆಗಲ್ಲ. ಒಬ್ಬರು ಇರ್ತಾರೆ, ಮನಿಗೆ ಬ್ಯಾಸರಾಗಿರ್ತಾರ, 2 ವರ್ಷದಾಗ ಬೆಳೆದನ, ಇವನ್ ಹೊರಗೆ ಹಾಕಿ 2 ದಿವಸ ಆಗಿರ್ತೈತಿ ಮನಿಗೆ ಬಿಟ್ಟು. ಏನ್ ಸ್ಟೇಟಸ್ ಹಾಕೋದ್ರಿಂದ ಏನ್ ಜೀವನ ಬದಲಾಗೋದಿಲ್ಲ ಮಮ್ಮಗೌಡ್ರ. ಸ್ಟೇಟಸ್ ಮಂದಿ ನಮ್ಮದ್ ಇಡಬೇಕ, ನಮ್ಮದ್ ಇಡಬೇಕು ಮಮ್ಮಗೌಡ್ರ. ನಮ್ಮೂರ್ ಹುಡುಗ ಮಿಂಟ್ರಿಗೆ ಹೋದ, ನಮ್ಮೂರ್ ಹುಡುಗ ಕಬಡ್ಡಿ ಕಪ್ ತಂದ, ನಮ್ಮೂರ್ ಹುಡುಗ ಏನೋ ಒಂದ್ ಸಾಧನೆ ಮಾಡಿದ, ನಮ್ಮೂರ್ ಹುಡುಗ ಲಪಡ ಮಾಡಿದ, ಇವು ಬೇಡ. ನಮ್ಮೂರ್ ಹುಡುಗ ಸ್ಟೇಷನ್ ಹೋದ, ಇವೆಲ್ಲ ಬೇಡ. ಏನಾರ ಒಂದು ಮಾಡ್ರಿ, ಸಣ್ಣ ಜೀವನ ಐತಿ ಮಾಮ ಹೊಡ್ರಿ. ಅದು ಚೈನಾ ಮೊಬೈಲ್ ಕಿತ್ತ ಹತ್ತುತೈತಿ, ಯಾವಾಗ ಡಮ್ ಅಂತ ಗೊತ್ತಿಲ್ಲ ನಾವ. ಆಯಿಗಳು ಆರಾಮ್ರಿ, ಆಯಿಗಳು ಅಜ್ಜಗಳು ಕಾನ್ವಾರ ಅವರು ಶಾರ್ಟೇಜ್ ಆಗಿ ಬಿಟ್ಟಾರ. ವಯಸ್ಸಾಗಾಕ ಬಿಡುವ ಜೀವನ ನಮ್ಗೆ ಅಟ 40, 45 ಸೀಟಿ ಹೊಡೆದ್ ಲಬ್ ಲಬ್ ಉಮ್ಡ್ಯಾಂಗ ಬಜಾರ್. ಮೊನ್ನೆ 36 ವರ್ಷನ್ಯಾಗ ನಮ್ಮ ದೋಸ್ತ ಸತ್ತ ಮಾಮ. ಅವ್ರ ಅವಾಗ ಫೋನ್ ಹಚ್ಚಿ ಕೇಳಿ ಏನಾತ ಚಿಗವ, ಪಿತ್ತಾಗಿ ಸತ್ತ ಸುಳಿ ಮಗ. ಪಿತ್ತಾಗಿ ಸಾಯ್ದ ಅವನವನಿಗ ನಾವು ಗುಟ್ಕ ತಿನ್ನಾಕ ಅಂಜಿಕ್ ಬರತ್ತ ಮಮ್ಮ. ಯಾವಾಗ ಎದೆ ಚುಚ್ಚದನ್ನ ಅಂಜಿಕ್ ಬರತೈತಿ ಗೊತ್ತ ಆಮೇಲೆ ಅಂತೇಳಿ. ವಿಶೇಷವಾಗಿ ನೋಡ್ರಿ ನೀವು, ಹಾರ್ಟ್ ಯಾರಿಗೆ ಹೆಚ್ಚಾಕೈತಿ ಹೇಳ್ರಿ? ಗಂಡು ಮಕ್ಕಳಿಗೆ. 90% ಹಾರ್ಟ್ ಆಗಿ ಸಾಯ್ದ ಗಂಡು ಮಕ್ಕಳು ಅಂದ್ರೆ ಅವ್ರ ಕಡೆ ನಾವು ಹೃದಯ ಐತಿ, ಹೆಣ್ಣು ಮಕ್ಕಳ ಕಡೆ ಇಲ್ಲ ಅನ್ನಂಗ ಆತು. ಹೆಂಗ ಏನಿಲ್ಲ ಲೆಕ್ಕ? ಏನ್ ಲೆಕ್ಕ ತಿಳಿವಾತ್ ನನಗೂ. ಸೊ ಸಣ್ಣ ಜೀವನ ಐತ್ ಮಮ್ಮ ಗೋಡ್ರೆ, ನಕ್ಕೋತ ನಕ್ಸೋತ ಪ್ರೀತಿಯಿಂದ ಇರಿ. ಎಲ್ಲ ಡೈಲಾಗ್ಗಳು ಎಲ್ಲ ಇನ್ಸ್ಟಾಗ್ರಾಮ್ದಾಗ ಕೇಳಿರಿ. RCB dialogue ಅಂತೂ 3 ವರ್ಷ ಇಲ್ಲಿ ಸುರಗುರ್ದಾಗ ಹೇಳೇ ಬಿಟ್ಟು ನಾನು. ಸೊ ವಿಶೇಷವಾಗಿ ಮೈಂಡ್ ಒಂದು ಡೈಲಾಗ್ ಫುಲ್ ಹೇಳಿನ ಗೀಚಿ ಬಡ ಹುಡುಗರ ಸಂಬಂಧ ಕೇಳಿರಿ ಯಾರ? ವಿಡಿಯೋದಾಗ ಒಬ್ಬ ನನಗೆ ಬಡಕ್ ಅಂದಪ್ಪ. ಏ ಅವೆಲ್ಲ ಬಿಡ, ಏಯ್ ಪಾಪ ಅವನ್ಯಾಕ ಕಾಡ್ತಾರೋ ಕಿಸ್ಬೈನಾಗ ಕೊಡ್ರಿ. ಹೆಂಗ ಬಡಕ್ ಅಂದ ಅದೊಂದು ಡೈಲಾಗ್ ನಿಮಗೆ ಹೇಳಿ ಬಿಡ್ತೀನಿ, ಹೇಳಿ. ಈ ಬಡಕ ಇದ್ದಾರಿಗೆ ಸಲುವಾಗಿ ಇದೊಂದು ಡೈಲಾಗ್ ನನ್ನ ಕಡೆಯಿಂದ ಮೊಮ್ಮಗಡ್ರೆ ಗೀಚಾಗಿ ಇಟ್ಕೊಂಡ್ ಬಿಡ್ರಿ. ಯಾವ ನಿಮ್ಗೆ ಬಡಕ್ ಅಂದ್ರೆ ಅವ್ರಿಗೆ ಹೇಳ್ಬಿಡ್ರಿ. ಬಡಕ್ ಅದನ್ನ ನಡಕ್ ಬರ್ಬೇಡ, ಹಡಕ್ ಸುಳ್ ಮಗನ ಬುಡಕ್ ಕೈ ಹಾಕಿ ಎಡಕ್ ಹೋಗ್ದನ. ಸೊ ಇದೊಂದು ಡೈಲಾಗ್ ಇರ್ಲಿ ಮಮ್ಮ, ಈ ವರ್ಷ ಸಾಕ. ಸೊ ಆಮೇಲೆ ಒಂದು ಸ್ಕಿಟ್ ಐತಿ ನಮ್ಮದ, ಅದ್ಭುತವಾದ ಸ್ಕಿಟ್ ನೋಡ್ತಿರ್ಲ. ಮತ್ತೆ ಡ್ಯಾನ್ಸ್ ಹಾಕಿ ನೋಡಿ ಮನಿ ಹೋಗೋರು ಇವನೇ ಸುಳಿ ಮಗನ ಹೇಳಿ ಇಲ್ಲಲ್ಲ. ಬೈ ಬಂದಾಳು, ನೀನಲ್ಲ ನೀನಲ್ಲ ಕೊಡ ಒಂದು ಬೆಲ್ಲ. ಏನೇನು ಬತ್ತು, ಯಾವಾಗಿಂದ ಹಾಡ, ಎಲ್ಲಿ ಬತ್ತು, ಏನಾತು, ಮೊಬೈಲ್ದಾಗ ಏನ್ ನಡ್ದೈತು ಗೊತ್ತ ಆಗತ್ತವ ನಾವು ನಮಗ. ಇಟ್ ಇದ್ ನನ್ನ ಉಪೇಂದ್ರ ಪಿಕ್ಚರ್ ಬಂದಾಗ ಇಟ್ಟ ಐತಿ ಚೈಟಿ ಹರಿದಿರ್ತೈತಿ. ಲಕ್ಷ್ಮೀ ಟಾಕೀಸ್ ಹೋಗಿ ನಾ ಪಿಕ್ಚರ್ ನೋಡಕ್ ಫಸ್ಟ್ನೇಕಂತೂ ತಿಳಿಲಿಲ್ಲ, ಎರಡನೇ ಸಲ ಸ್ವಲ್ಪ ತಿಳಿತು, ಏಳೆಂಟು ಸಲ ನೋಡಿದಾಗ ಉಪೇಂದ್ರ ಪಿಕ್ಚರ್ ತಿಳಿಯುತ್ತೆ ನನಗೆ. ಅವಾಗಿಂದ ಹಾಡ ಈಗ ಯಾ ನಮೂನಿ ಬೊಂಬಡ್ಯಾಂಗ ಬಜಾರ್ ಆತ್ ನೋಡ್ರಿ. ಇದ ಮೊಬೈಲ್ ಗತ್ರು ಮೊಮ್ಮಗಳ್ರ, ಫೇಮಸ್ ಆಗ್ಬೇಕಾದ್ರೆ ಪಿಕ್ಚರ್ ತೆಗಿಬೇಕಂತ ಏನಿಲ್ಲ, ಏನಾರ ಒಂದ್ ತೋರಿಸಿ ಬಿಡ್ರಿ, ತೋರಿಸಿ ಬಿಡ್ರಿ. ಅವ್ನ ಅವನ ಬೆಳ್ತಾನಕ ಏನಾರ ಒಂದ್ ತೋರಿಸಿ ಬೆಳಿಗ್ಗೆ ಫೇಮಸ್ ತೆಗೀರಿ ಹೊರಗ್ ಟ್ಯಾಲೆಂಟ್, ತೆಗೀರಿ ಟ್ಯಾಲೆಂಟ್. ಅವ್ನ ಅವನ ಟ್ಯಾಲೆಂಟ್ ಅನ್ಬೇಕು ನನಗೊಂದ್ ಏನೋ ಗೊತ್ತಾತ ನೆನಪತ್ ಹೇಳಿ ಅದ್ನೊಂದ. ಹಿಂಗ ಒಂದ್ ಸ್ಟೇಜ್ ಮ್ಯಾಗ ಹೋಗಿನಿ, ಟ್ಯಾಲೆಂಟ್ ಬಗ್ಗೆ ಮಾತಾಡಿಪ್ಪ. ಒಬ್ಬ ರಾತ್ರಿ ಕಾರ್ಯಕ್ರಮ ನೋಡಿ ಬೆಳಿಗ್ಗೆ ಎದ್ದು ನಮ್ಮ ಸ್ಟುಡಿಯೋಗೆ ಬಂದ, ರಾಜವಣ್ಣ ನಮಸ್ಕಾರ. ನಮಸ್ಕಾರಪ್ಪ, ನೀನ್ ಏನ್ ಮಾತಾಡಿದ ಮಮ್ಮ ಟ್ಯಾಲೆಂಟ್ ಬಗ್ಗೆ, ನಾನು ನನ್ನ ಟ್ಯಾಲೆಂಟ್ ತೋರಿಸ್ಬೇಕಂದ. ತೋರ್ಸಾಕ ಮಾರ ನಿನಗೇನ್ ಬೇಡ, ಅದಕ್ಕೆ ರೊಕ್ಕ ಹತ್ತಾವ ಅಂದವ್. ಎಟ್ಟ ಇನ್ನು 10,000 ರೂಪಾಯಿ ಕೊಡು ರಾಜ, ನನ್ನ ಟ್ಯಾಲೆಂಟ್ ತೋರ್ಸ ನಿನ್ಗಂದ. ನಾ ಎಲ್ಲಿ ಎಗ್ರೆಸ್ ಅಂಗಡಿ ಬಜಿ ಅಂಗಡಿ ಹಸ್ತ ಮಾಡೇನ. 10,000 ರೂಪಾಯಿ ಫೋನ್ ಪೇ ಮಾಡಿ 15 ದಿನ ಬಿಟ್ಟು ಕೊಡ್ತಾನಂತ ಹೋದ. ಟ್ಯಾಲೆಂಟ್ ಇಲ್ಲ ಅವ ಇಲ್ಲ, ಮೊಬೈಲ್ ಸ್ವಿಚ್ ಆಫ್. ಹಂಗೋ ಹಿಂಗೋ ಮಾಡಿ ಹಿಡ್ಕ್ಯಾಡ್ಕೊಂಡು ಬನ್ನಿ. ಏನ್ ಅಂದಿದ್ದೆವು ಹುಲಿ, ಇನ್ನ ಟ್ಯಾಲೆಂಟ್ ಎಲ್ಲೈತೀನಿ, ರೊಕ್ಕಾರ ಕೊಡತ್ತೀನಿ, ರೊಕ್ಕ ಕೊಡಂಗಿಲ್ಲ ರಾಜ ನಂದು. ಯಾಕ ಇದೆ ನನ್ನ ಟ್ಯಾಲೆಂಟ್. ಯಾ ಸುಳ್ಳು ಮಗು ರೊಕ್ಕ ವಾಪಸ್ ಕೊಟ್ಟಿಲ್ಲ ಅಂದವ್. ಈ ಲೆವೆಲ್ಗೆ ಟ್ಯಾಲೆಂಟ್ ಏನ್ ತೋರ್ಸಾಕ್ ಹೋಗ್ಬೇಡ್ರಿ. ಸೊ ಸಣ್ಣ ಜೀವನ ಐತಿ, ನಿಮ್ ನಿಮ್ ಕಲೆಯನ್ನ ತೋರ್ಸ್ರಿ. ಆಮೇಲೆ ಜಾತ್ರೆ ಅನ್ಬೇಕು ನನ್ ನೆನಪು ಬಂದು ಬಿಡ್ತಾವ, ವಿಚಿತ್ರ ವಿಚಿತ್ರ ಮಜ್ನುಗಳು ಸಿಗ್ತಾವ. ವಿಶೇಷವಾಗಿ ಬೇರೆ ಬೇರೆ ಕಾಲ್ ಬರತ್ತಾವ ಜಾತ್ರೆಯಾಗ ನೋಡ್ಬೇಕು ನಾವು ಮಜ್ನು ಇಲ್ಲಿ ಇಲ್ಲಿ ಹರ್ಕೋತಿರ್ತಾರೆ. ಹಿಂಗ್ ಲವ್ ಮಾಡ್ತೇವ ಮಾಡಂಗಿಲ್ಲ, I love ಅನ್ನಂಗಿಲ್ಲ. ಎಲ್ಲಿ ಹರ್ಕೊಂಡ್ ಏನ್ ಮಾಡೋದೈತು ಮಮ್ಮಗೌಡ್ರಿ? ಜೀವನಾನ ಹರ್ದೈತು ಮಮ್ಮ, ಬೆಂಕಿ ಮಮ್ಮ ನೀ. ಅವ್ವ ಅಪ್ಪ ಅಕ್ಕ ತಂಗಿ ಮೊದಲು ಫ್ಯಾಮಿಲಿ ಸುದ್ದಿ ಮಾಡ್ಕೊರ್ನ, ಆಮೇಲೆ ಮತ್ತ ಸಿಕ್ಕರೆ ಸಿಗ್ತಾಳಕ ಮತ್ತೊಬೇಕೆ ನೋವನ ಏನ್ ತಲಿ ಕೆಡ್ಸ್ಕೋಬೇಡ್ರಿ. ಸೊ ಆಮೇಲೆ ಒಂದ್ ಸ್ಕಿಟ್ ಐತಿ, ತಗೊಂಡ್ ಬರ್ತನು, ನೋಡ್ತಿರ್ಲ? ನೋಡ್ತೀರಿ? ಈಗ ಮತ್ತ ಹೇಳ ಹುಡುಗಿ ನಿನ್ನ ನನ್ನ ನಡುವ ಏನೇನ ನಡೆದಿಲ್ಲ, ಏನ್ ನಡ್ಸಕ್ಕೆ ವಯಸ್ಸಾಗಲಿ ನಡ್ಸಕ್ಕೆ ನೀ ಕಂತಿಗೆ ಬೇಡ. Thank you, thank you.
Okay, Lapang Raja ಅವ್ರಿಗೆ ಬರ್ಲಿ ಜೋರ ಚಪ್ಪಾಳೆಗಳು. ಅಣ್ಣಾಜಿ, ಲಪಂಗ್ ರಾಜ ಅವರು, ಇತ್ತೀಚೆಗೆ ನೀವೆಲ್ಲರೂ ಕೂಡ ವೇದಿಕೆ ಮೇಲೆ ಬಂದಿರ್ತೀರಿ. ಇವತ್ತ ಪ್ರಪ್ರಥಮ ಬಾರಿಗೆ ನಿಮಗೆ ಒಂದು ಹೊಸದಂತ ಕಾಣುತ್ತೆ.
ನೀವೆಲ್ಲ ಫೋನ್ ಪೇ ಅಂತ ಕಾಮಿಡಿಯಾಗಿ ಮಾತಾಡಿದ್ರಿ. ಸೊ ಫಸ್ಟ್ ಫೋನ್ ಪೇ ನಿಮಗೆ ಬಂದಿರತಕ್ಕಂಥದ್ದು 10 ರೂಪಾಯಿಗಳ ಕಲಾ ಕಾಣಿಕೆ. ಸದಾಶಿವ ಯಲ್ಲಟ್ಟಿ ಅವರು 10 ರೂಪಾಯಿಗಳನ್ನು ಕೊಟ್ಟಿದ್ದಾರೆ. ಜೋರಾದ ಚಪ್ಪಾಳೆಗಳು ಬರಲಿ.
ಸದಾಶಿವ ಯಲ್ಲಟ್ಟಿ ಮಾಮ, ಎಲ್ಲಿದ್ದೀನಿ? ಎಲ್ಲಿದ್ದೀ ಮಾಮ? ಗಲ್ಲ ಕಡಿಬೇಕು ಮಾಮ ನೀನು. ಹಾ, thank you, thank you, thank you ಮಾಮ, thank you.
ಅಣ್ಣ, ನಮ್ಮ ಫೋನ್ ಪೇ ಈಗಾಗಲೇ ಸ್ಕ್ಯಾನ್ ಮಾಡ್ಕೊಂಡು ನೀವು ಫೋನ್ ಪೇ ಮಾಡಬಹುದು. ಆಲ್ರೆಡಿ ನಮ್ಮ ಫೇಸ್ಬುಕ್ ಪೇಜ್ ಅಲ್ಲಿ ಇದೆ. ಸೊ ನೀವು ಯಾರಿಗೆ ಅಮೌಂಟ್ ಹಾಕಬೇಕಲ್ಲ ಅದನ್ನ ಹೇಳಿದ್ರೆ, ಸೊ ನೇರವಾಗಿ ಈಗಾಗಲೇ ಲಪಂಗ್ ರಾಜ ಅವರ ಅಕೌಂಟ್ಗೆ ಬಂದು ಸೇರಿದೆ 10 ರೂಪಾಯಿ ಈಗ. ಓಕೆ, thank you. ಈಗ ಕಾಮಿಡಿ ಸ್ಕಿಟ್ ಅನ್ನ ನೋಡಿ ಎಂಜಾಯ್ ಮಾಡಿ.